ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಅಡೂರು ಗ್ರಾಮದಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವವನ್ನು ಪೂಜೆ ಮಾಡೋದರ ಮೂಲಕ ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು ನೆರವೇರಿಸಿದರು. ಪ್ರಾತಃ ಕಾಲದಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಪೂಜೆಯೊಂದಿಗೆ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಭಾವಚಿತ್ರಕ್ಕೆ ಪೂಜೆಯನ್ನು ಸಮರ್ಪಿಸುವುದರ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಾದ್ಯ ಭಜಂತ್ರಿಗಳೊಂದಿಗೆ ಕಳಸವನ್ನು ಹಿಡಿದುಕೊಂಡು ಮಹಿಳೆಯರು ಅತ್ಯಂತ ಸಡಗರ ಸಂಭ್ರಮದಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ನೆರವೇರಿಸಲಾಯಿತು. ನಂತರ ಮಾತನಾಡಿದ ಅನ್ನದಾನೇಶ್ವರ ಶಾಖಾ ಮಠದ ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು, ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಪ್ರತಿಯೊಬ್ಬ ಮನುಷ್ಯನಿಗೂ ಜಾತಿಗಿಂತ ನೀತಿ ಮುಖ್ಯ, ದಾನಕ್ಕಿಂತ ದಾಸೋಹ ಮುಖ್ಯ ಅಂತ ಬೋಧನೆ ಮಾಡಿದ್ರು. ಜಾತಿ ಭೇದರಹಿತ ಸಮಾಜವನ್ನು ಕಟ್ಟಲು ನಿರ್ಮಿಸಿದಂತಹ ಆದಿ ಜಗದ್ಗುರು ರೇಣುಕಾಚಾರ್ಯರು ಸಾಮರಸ್ಯ, ಸಹಬಾಳ್ವೆ, ಸೌಹಾರ್ದತೆ ಬದುಕನ್ನು ಕಟ್ಟಿಕೊಳ್ಳಲು ಮಹತ್ವವನ್ನು ನಾಡಿನ ಜನತೆಗೆ ಸಾರಿದವರು. ಜಗದ್ಗುರು ರೇಣುಕಾಚಾರ್ಯರ ಆದರ್ಶ ತತ್ವಗಳನ್ನು ಮೈಗೂಡಿಸಿಕೊಳ್ಬೇಕು ಅಂತ ಹೇಳಿದ್ರು. ವಿಶೇಷವಾಗಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯಲ್ಲಿ ಪ್ರತಿಯೊಬ್ಬರಿಗೂ ರುದ್ರಾಕ್ಷಿ ಧಾರಣೆ ಮಾಡುವ ಮೂಲಕ ಜಯಂತಿಯನ್ನು ಆಚರಿಸಲಾಯಿತು. ನಂತರ ಸೇರಿದಂತಹ ಭಕ್ತರಿಗೆಲ್ಲ ಪ್ರಸಾದ ಸೇವೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಿದ್ದಲಿಂಗಯ್ಯ ಹಿರೇಮಠ, ವೀರಯ್ಯ ತೋಂಟದಾರ್ಯ ಮಠ, ಗುರು ಹಿರೇಮಠ, ಮಹೇಶ್ ಕಲ್ಮಠ, ರುದ್ರಯ್ಯ ಇನಾಮದಾರ ಹಾಗೂ ಗ್ರಾಮದ ಗುರು ಹಿರಿಯರು, ಸದ್ಭಕ್ತರು ಉಪಸ್ಥಿತರಿದ್ದರು. Chennaiah Hiremath, NKS TV4, Kukanur.
Veerashaiva ಧರ್ಮ ಸಂಸ್ಥಾಪಕರಾಗಿರುವಂಥ ಆದಿ ಜಗದ್ಗುರು ರೇಣುಕಾಚಾರ್ಯ ಜಯಂತ್ಯೋತ್ಸವದ ಈ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಹಾಡೂರು ಮತ್ತು ಸುತ್ತಮುತ್ತಲ ಗ್ರಾಮದ ಸಮಸ್ತ ಬಂಧುಗಳೇ, ನಿಮ್ಮೆಲ್ಲರೂ ಕೂಡ ಶರಣು ಶರಣಾರ್ಥಿಯನ್ನು ಸಲ್ಲಿಸಿ, ಬಹುಶಃ ವೀರಶೈವ ಧರ್ಮ ಸಂಸ್ಥಾಪಕರಂತ ಆದಿ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನು ಆಡೂರು ಗ್ರಾಮದಲ್ಲಿ ಸಮಸ್ತ ಎಲ್ಲ ದೈವದವರು ಕೂಡಿ ಆಚರಣೆ ಮಾಡ್ತಿರೋ ಕಂಡಾಗ ಭಾಳ ಸಂತೋಷ. ನಿಜವಾಗಲೂ ಕೂಡ ಇದು ಅಭಿನಂದನೀಯ ಕಾರ್ಯ. ಯಾಕಂದ್ರೆ ಇವತ್ತು ನಾವೆಲ್ಲ ಒಂದು ಕಡೆ ನೋಡಿದಾಗ ಕೇವಲ ರೇಣುಕಾಚಾರ್ಯ ಜಯಂತಿಯನ್ನು ಕೇವಲ ಜಂಗಮ ಸಮುದಾಯ ಆಚರಣೆ ಮಾಡೋದು ನೋಡ್ತೇವೆ. ಬಹುಶಃ ಆಡೂರು ಗ್ರಾಮದೊಳಗೆ ಇಲ್ಲಿರುವಂಥ ಎಲ್ಲ ಸಮುದಾಯ ಜನರು ಕೂಡ ಒಗ್ಗಟ್ಟಾಗಿ ಈ ಜಯಂತಿಯನ್ನು ಆಚರಣೆ ಮಾಡೋದು ಕಂಡಾಗ ಈ ಊರಿನ ಒಗ್ಗಟ್ಟನ್ನು ತೋರಿಸ್ತದೆ. ಬಹುಶಃ ನಾವೆಲ್ಲ ಒಗ್ಗಟ್ಟಾಗಿದ್ದಾಗ ಮಾತ್ರ ಧರ್ಮ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಆಡೂರಿನ ಜನ ಎಲ್ಲ ಸಮಾಜದವರು ಕೂಡ ಒಗ್ಗಟ್ಟಾಗಿ ಇವತ್ತು ರೇಣುಕಾಚಾರ್ಯ ಜಯಂತಿಗೆ ಬೆಂಬಲವನ್ನು ಸೂಚಿಸಿ ಈ ಜಯಂತಿಯನ್ನು ಮೆರವಣಿಗೆ ಮುಖಾಂತರ ಮಾಡಿ, ಜೊತೆಗೆ ಎಲ್ಲರಿಗೂ ಕೂಡ ಅನ್ನದಾಸೋಹನ ಮಾಡುವಂಥ ಕೆಲಸ, ವಿಶೇಷವಾಗಿ ನಮ್ಮ ಜಂಗಮ ಸಮುದಾಯದ ಯುವಕರು ಇವತ್ತು ಇಲ್ಲಿ ರುದ್ರಾಕ್ಷ ಧಾರಣ ಕಾರ್ಯಕ್ರಮ ಮಾಡಿದ್ದು ಆ ಶ್ಲಾಘನೀಯ ಕಾರ್ಯ. ಯಾಕಂದ್ರೆ ಧರ್ಮ ಉಳಿಬೇಕಾದ್ರೆ ಧರ್ಮದ ಆಚರಣೆ ನಾವೆಲ್ಲ ದಾರಿ ತರಬೇಕಾಗ್ತದೆ. ಕೇವಲ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ ಜೈ ಅಂದ್ರೆ ಧರ್ಮ ಉಳಿಯುವುದಿಲ್ಲ. ಧರ್ಮದ ಆಚರಣೆಗಳನ್ನು ನಮ್ಮಲ್ಲಿ ತಂದಾಗ ಮಾತ್ರ ಧರ್ಮ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ನಾವೆಲ್ಲ ಬಹಳ ವರ್ಷಗಳಿಂದ ನೋಡ್ತಾ ಇದೀವಿ, ನಮ್ಮ ಸಿದ್ಧಲಿಂಗಯ್ಯ ಹಿರೇಮಠರು ನಮ್ಮ ಕುಕ್ನೂರಲ್ಲಿ ವೈದಿಕನ ಮಾಡ್ತಾ ಇದ್ರು, ಅವರೆಲ್ಲ ವೈದಿಕ ಕಲಿಸ್ಕೊಂತ ಬರ್ತಾ ಇದ್ರು. ಆ ಪರಂಪರೆಯನ್ನ ಇವತ್ತು ನಮ್ಮೂರಿನ ಕಲ್ಮಠದವರು, ನಮ್ಮೂರಿನ ಕಳ್ಳಿ ಮಠದವರು, ಹಿರೇಮಠದವರು ಮತ್ತು ಈ ಊರಿನ ಹಿರೇಮಠದ ಗುರುಗಳು, ಈ ಊರಿನ ಜಂಗಮ ಸಮಾಜ ಎಲ್ಲ ಹಿರಿಯರು ಕೂಡ ಮಾಡಿಕೊಂಡು ಬಂದ್ರು ನೋಡಿದಾಗ ಬಹಳ ಸಂತೋಷ. ಧರ್ಮ ಅಂದ್ರೆ ಎಲ್ಲರನ್ನೂ ಒಂದ್ ಜೊತೆ ಕರ್ಕೊಂಡು ಹೋದ ಧರ್ಮ. ಧರ್ಮ ಅಂದ್ರೆ ಬೇರೆ ಮಾಡೋ ಧರ್ಮ ಅಲ್ಲ, ಅವ್ರು ಬೇರೆ ಇವ್ರು ಬೇರೆ ಅನ್ನೋ ಧರ್ಮ ಅಲ್ಲ. ವಿಶೇಷವಾಗಿ ಜಗದ್ಗುರು ರೇಣುಕಾಚಾರ್ಯರು ಕೇವಲ ಒಂದು ಜಾತಿಗೆ ಜಯಕಾರ ಹಾಕ್ಲಿಲ್ಲ, ಅವರು ಎಲ್ಲ ಸಮುದಾಯಕ್ಕೂ ಒಳ್ಳೇದಾಗ್ಲಿ, ಮಾನವ ಧರ್ಮಕ್ಕೆ ಒಳ್ಳೇದಾಗ್ಲಿ ಎಂಬ ಸಂದೇಶವನ್ನು ಕೊಟ್ಟಂಥವ್ರು ಆದಿ ಜಗದ್ಗುರು ರೇಣುಕಾಚಾರ್ಯರು. ಅಂಥವರ ಜಯಂತಿಯನ್ನ ನಾವೆಲ್ಲರೂ ಕೂಡ ಶ್ರದ್ಧಾಪೂರ್ವಕ ಆಚರಣೆ ಮಾಡಬೇಕು. ಜೊತೆಗೆ ವಿಶೇಷ ಏನಂದ್ರೆ ಇವತ್ತು ನೀವೆಲ್ಲ ಕೊಳ್ಳ ನೋಡಿ ಎಷ್ಟು ಚಂದ ನೀವು ರುದ್ರಾಕ್ಷ ಕಾಣಕತ್ತೇವಂದ್ರೆ.